Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ 24ನೇ ತಾರೀಕು ಗುರುವಾರ ಬಂದು ಅತ್ಯದ್ಭುತವಾಗಿರುತ್ತೆ. ಆಷಾಢ ಮಾಸದ ಕಡೆಯ ವಾರ, ಕಡೆಯ ದಿನ, ಅಮಾವಾಸ್ಯೆ ಮುಗಿದ ಮೇಲೆ ಶ್ರಾವಣ ಮಾಸ ಪ್ರಾರಂಭ ಆಗ್ತಾಯಿದೆ. ಆಷಾಢ ಮಾಸ ಅನ್ನೋದು ತುಂಬ ಶಕ್ತಿಯನ್ನು ಹೊಂದಿರುತ್ತೆ. ಹಾಗೂ ನಮಗೆ 24ನೇ ತಾರೀಕು ಅನ್ನೋದು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಆಚರಣೆ ಮಾಡುವಂಥದ್ದಿರುತ್ತೆ. ನಿಮ್ಮ ಮನೆಯಲ್ಲಿ ನೀವು ಯಾವ ರೀತಿ ಆಚರಣೆ ಮಾಡ್ತೀರೋ ಆ ರೀತಿಯೇ ಪೂಜೆಗಳನ್ನು ಮಾಡಿ. ಮುಖ್ಯವಾಗಿ ಭೀಮನ ಅಮಾವಾಸ್ಯೆಯ ದಿನ ನೀವು ಪ್ರೀತಿಸುವಂಥವರು, ನಿಮ್ಮ ಯಜಮಾನರು ಇರ್ತಾರಲ್ವ, ಅವರ ಆಯುಸ್ಸು ಚೆನ್ನಾಗಿರಬೇಕು, ಅವರು ಆರೋಗ್ಯವಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ನಮ್ಮ ಕುಟುಂಬ ತುಂಬಾ ಆನಂದವಾಗಿರಬೇಕು ಅನ್ನೋದಕ್ಕೆ ನಾವು ಶಿವಸ್ವಾಮಿಯ ಪೂರ್ತಿ ಕುಟುಂಬವನ್ನು ಇಟ್ಟು ಪೂಜೆ ಮಾಡುವಂಥದ್ದಿರುತ್ತೆ ಆ ದಿನಗಳಲ್ಲಿ. ಅದೇ ಮುಖ್ಯವಾಗಿ ನಾವು ಏನೇ ಒಂದು ಬದಲಾವಣೆ ಮಾಡಿಕೊಳ್ಬೇಕು ಅಂದರೆ, ಈ ದೃಷ್ಟಿದೋಷಗಳು ಅನ್ನೋದು ಯಾವುದೇ ಒಂದು ಪೂಜೆಗಿಂತ, ಯಾವುದೇ ಒಂದು ಪರಿಹಾರಕ್ಕಿಂತ ಮೀರಿದ ಒಂದು ಕಣ್ಣು ದೃಷ್ಟಿ ಅನ್ನೋದು ಎಷ್ಟು ಕೆಟ್ಟದಾಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬ ಎಫೆಕ್ಟ್ ಇರುತ್ತೆ ಸ್ನೇಹಿತರೆ. ನಾವು ಒಂದೇ ಒಂದು ಸೆಕೆಂಡಲ್ಲಿ ಕೆಳಗಡೆ ಬಿದ್ದೋಗ್ತೀವಿ, ಅಷ್ಟು ಕೆಟ್ಟ ದೃಷ್ಟಿ. ಇಡೀ ಪ್ರಪಂಚದಲ್ಲೇ ಯಾವುದಾದ್ರೂ ಒಂದು ನೆಗೆಟಿವ್ ಇದೆ ಅನ್ನೋದಾದರೆ ಮನುಷ್ಯನ ಮನಸ್ಸಲ್ಲಿ ಬರುವಂಥ ಆ ಕೆಟ್ಟ ಒಂದು ಆಲೋಚನೆ ಇರುತ್ತಲ್ವ, ಅದು ಹಾಗೂ ಕಣ್ಣು ದೃಷ್ಟಿ, ಇದು ತುಂಬ ಡೇಂಜರಸ್ ಆಗಿರುತ್ತೆ. ಅಂದರೆ ಎಷ್ಟಿರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ಅದೆಲ್ಲವೂ ನಿವಾರಣೆ ಆಗಬೇಕು, ನಾವು ಖುಷಿಯಾಗಿರಬೇಕು, ನಮ್ಮ ಮನೆಯಲ್ಲಿ ಆನಂದಮಯವಾಗಿರಬೇಕು. ನಾವು ಈ ರೀತಿ ಇರಬೇಕು ಅಂದರೆ ಏನು ಮಾಡಬೇಕು? ಕೆಲವೊಂದು ಪರಿಹಾರಗಳು ನಮ್ಮನ್ನು ನಿರ್ಧಾರ ಮಾಡುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅಂದ ತಕ್ಷಣ ತುಂಬ ಜನ ಭಯಪಡೋದು ನೆಗೆಟಿವ್ ಜಾಸ್ತಿ ಇರುತ್ತೆ ಅಂತಂದ್ಬಿಟ್ಟು. ನೆಗೆಟಿವ್ ಜಾಸ್ತಿ ಇರೋದಿಲ್ಲ, ಎರಡೂ ಇರುತ್ತೆ. ಅಂದರೆ ಪಾಸಿಟಿವ್ ನೆಗೆಟಿವ್ ಎರಡೂ ಇರುತ್ತೆ. ನಾವು ಏನು ಮಾಡ್ತೀವಿ, ತುಂಬ ಫೋಕಸ್ ಮಾಡೋದು ನೆಗೆಟಿವ್ ಮೇಲೆ. ಅಂದರೆ ನೆಗೆಟಿವ್ ಅನ್ನೋದು ತುಂಬ ಬೇಗ ಅಟ್ರ್ಯಾಕ್ಟ್ ಆಗುತ್ತೆ ಮನುಷ್ಯನನ್ನು, ಈಸಿಯಾಗಿ ಬರುತ್ತೆ. ಯಾವುದೇ ಒಂದು ನಾವು ಆ ಸ್ಟ್ರಗಲ್ ಮಾಡದೆ ಏನಾದರೂ ಒಂದು ಪಡ್ಕೊಳ್ತೀವಿ ಅಂದರೆ ಅದು ಕೆಟ್ಟದ್ದನ್ನು, ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂದರೆ ತುಂಬ ಕಷ್ಟಪಡಬೇಕು, ಅದಕ್ಕೆ ತುಂಬಾ ಸಮಯ ಇರುತ್ತೆ. ಅದಕ್ಕೆ ಮನುಷ್ಯನಿಗೆ ಅಟ್ರ್ಯಾಕ್ಟ್ ಆಗೋದು ಅಂದರೆ ಕೆಟ್ಟದ್ದು. ಕೆಟ್ಟದ್ದನ್ನು ನಾವು ದೂರ ಮಾಡೋದಕ್ಕೆ ಈ ಪರಿಹಾರಗಳು ಬೇಗ ಮಾಡಿಕೊಳ್ಬೇಕು. ಅಮಾವಾಸ್ಯೆ ದಿನ ತುಂಬ ಜನಕ್ಕೆ ಅಕ್ಕ ನಮಗೆ ಜನ್ಮದೋಷಗಳಿದೆ, ಪಿತೃದೋಷಗಳಿದೆ, ನೀವು ನಂಬಿ ಬಿಡಿ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಪ್ರಪಂಚಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಪಿತೃಗಳ ಏನಾದರೂ ದೋಷ ಇದ್ದಾಗ ಏಳಿಗೆ ಆಗೋದಿಲ್ಲ. ಆ ದಿನ ಮರೆಯದೆ ಪಿತೃಗಳಿಗೆ ನೀವು ಏನಾದರೂ ಒಂದು ಅಂದರೆ ಕಾಗೆಗಳಿಗೆ ಆಹಾರವನ್ನು ಕೊಡಿ, ಆಶೀರ್ವಾದ ಬರುತ್ತೆ. ಇದು ನೀವು ನಂಬಲಿ ಬಿಡಲಿ, ನಿಜ. ಅದಕ್ಕೋಸ್ಕರ ಮಾಡ್ಕೊಂಡು ನೋಡಿ. ಇನ್ನು ನಮ್ಮ ಮನೆಯಲ್ಲಿ ಸದಾ ಕಾಲ ಕೆಲವೊಬ್ಬರು ಎಲ್ಲ ಬಟ್ಟೆಗಳನ್ನು ಸುಮ್ಮನೆ ನಾವು ಹಿಂಗೆ ಮಾರ್ಕೆಟ್ಗೆ ಹೋದ್ವಿ, ಈ ಥರ ಪರ್ಚೇಸಿಂಗ್ ಹೋದ್ವಿ, ಡ್ರೆಸ್ ಹಾಕ್ಕೊಂಡು ಹೋಗಿರ್ತೀವಿ ಅಂದ್ಕೊಳ್ಳಿ, ಅಥವಾ ಸ್ಯಾರಿ ಹಾಕ್ಕೊಂಡು ಸುಮ್ಮನೆ ಹಂಗೆ ಹೋಗಿ ಬಂದ್ವಿ ಅಷ್ಟೇ, ಒಂದು ಅರ್ಧ ಅವರ್ ಅಷ್ಟೇ, ಒಂದು 10 ನಿಮಿಷ ಅಷ್ಟೇ ಅಂತಂದ್ಬಿಟ್ಟು ಆ ಬಟ್ಟೆಗಳನ್ನು ಒಗೆಯೋದಕ್ಕೆ ಹಾಕೋದೇ ಇಲ್ಲ. ಏನು ಮಾಡ್ತಾರೆ, ಅದನ್ನು ಮತ್ತೆ ಮಡಚಿ ಬೀರುವನಲ್ಲಿ ಇಟ್ಕೊಳ್ತಾರೆ. ಅದೇನಾಗುತ್ತೆ ಗೊತ್ತಾ, ಆ ನೆಗೆಟಿವ್ ಅನ್ನೋದು ಮತ್ತೆ ಸ್ಪ್ರೆಡ್ ಆಗುತ್ತೆ. ನೀವು ಬೀರುವನಲ್ಲಿ ಯಾವಾಗಲೂ ಅಷ್ಟೇ ಸದಾಕಾಲ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ನಾವು ಹಳೆ ಬಟ್ಟೆ ಇಟ್ಕೊಂಡಿದ್ದೀವ, ಹೊಸ ಬಟ್ಟೆ ಇಟ್ಕೊಂಡಿದ್ದೀವ, ಕಾಸ್ಟ್ಲಿ ಇಟ್ಕೊಂಡಿದ್ದೀವ, ಇದು ಯಾವುದು ಮ್ಯಾಟ್ರ್ ಆಗೋದಿಲ್ಲ ಸ್ನೇಹಿತರೆ. ನಮ್ಮ ನಮ್ಮ ಶಕ್ತಿಯ ಅನುಸಾರ ನಾವು ಏನಾದರೂ ಇಟ್ಕೊಂಡಿರಲಿ, ತುಂಬ ಶುಭ್ರವಾಗಿ ಇಟ್ಕೊಂಡ್ರೆ ಸಾಕಾಗುತ್ತೆ ಅಷ್ಟೇ. ಮಡಚಿ ಕ್ಲೀನಾಗಿ ಇಟ್ಕೊಳ್ಳಿ. ಹಳೆ ಬಟ್ಟೆಗಳು ಹಾಕಿದ್ರೂ ನಾವು ಒಗೆದು ಹಾಕ್ಕೊಳ್ಬೇಕು, ಆಗ ಮಾತ್ರ ಮಹಾಲಕ್ಷ್ಮಿ ಸಂತೃಪ್ತಿಗೊಳ್ತಾಳೆ. ನಾವು ಶ್ರೀಮಂತಿಕೆ ತೋರಿಸ್ಬೇಕು ಅಂತೇನೂ ಇಲ್ಲ. ನೀವು ನಿಮ್ಮ ಬೀರ್ವಾನಲ್ಲಿ ಇದನ್ನು ಇಟ್ಕೊಂಡ್ರೆ ನೋಡಿ, ಬೀರ್ವಾ ಓಪನ್ ಮಾಡ್ತೀವಲ್ವ, ಒಂದು ಘಮ ಬರಬೇಕು, ನಮಗೆ ಮನಸ್ಸಿಗೆ ಮುದ ನೀಡಬೇಕು, ಅಷ್ಟು ಚೆನ್ನಾಗಿರಬೇಕು. ಆ ಥರ ಇರುವಂಥ ಏನಾದರೂ ಒಂದು ನೀವು ಅದರಲ್ಲಿ ಇಡಬೇಕಾಗುತ್ತೆ. ಅಂದರೆ ಆವಾಗ ಆವಾಗ ಸ್ವಲ್ಪ ಸ್ವಲ್ಪ ಪಚ್ಚ ಕರ್ಪೂರವನ್ನು ನೀವು ಅದರಲ್ಲಿ ಪುಡಿ ಮಾಡಿ ಹಾಕ್ತಾ ಇರಬೇಕು. ಆ ಥರ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿ ನಮ್ಮ ಬೀರ್ವಾನಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ. ಯಾಕೆ ಆ ಜಾಗದಲ್ಲಿ ಅಂದರೆ ದುಡ್ಡು, ಒಡವೆ, ನಾವು ಪ್ರತಿಯೊಂದನ್ನು ಜೋಪಾನ ಮಾಡ್ತೀವಲ್ವ, ಅದಕ್ಕೆ ನೀವು ಈ ಪರಿಹಾರವನ್ನು ಅದರಲ್ಲಿ ಮಾಡ್ಕೊಳ್ಳಿ. ಕೆಂಪು ಬಟ್ಟೆ ತಗೊಳ್ಳಿ, 11 ರೂಪಾಯಿ ಹಾಗೂ ಕವಡೆ, ಏಲಕ್ಕಿ, ಅರಿಶಿಣ, ಕುಂಕುಮ, ಸ್ವಲ್ಪ ಇದ್ದರೆ ಪಚ್ಚ ಕರ್ಪೂರ, ಗಂಧ ಇದನ್ನು ಹಾಕಿ. ಕವಡೆ ಅನ್ನೋದು ಹಳದಿ ಕಲರಲ್ಲಿರುವಂಥದ್ದನ್ನು ಹಾಕಿ. ಈ ಕವಡೆ ಕಪ್ಪು ಬರುತ್ತೆ ಹಾಗೂ ಹಳದಿ ಬರುತ್ತೆ. ಲಕ್ಷ್ಮೀದೇವಿಯ ಅಕ್ಕ ತಂಗಿಯರು ಅಂತ ಕೂಡ ನಾವು ಕರಿತೀವಿ ಕವಡೆಗಳನ್ನು. ಲಕ್ಷ್ಮೀದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ ಗೋಮತಿ ಚಕ್ರಗಳು, ಕವಡೆ, ಕಮಲದ ಬೀಜ ಇದೆಲ್ಲವೂ ಕೂಡ ಒಂದು ಮುಖ್ಯವಾದ ಪಾತ್ರವನ್ನು ಅದು ಬಹಳ ಚೆನ್ನಾಗಿ ನಿರ್ವಹಿಸುತ್ತೆ. ಇದಿಲ್ಲ ಅಂದರೆ ಕೂಡ ತುಂಬ ಮನೆಗಳಲ್ಲಿ ನೀವು ನೋಡಬಹುದು, ಲಕ್ಷ್ಮೀ ದೇವಿಯನ್ನು ನಾವು ಒಲಿಸ್ಕೊಳ್ಳೋದಕ್ಕೆ ಈ ವಸ್ತುಗಳನ್ನು ಇಡಬೇಕಾಗುತ್ತೆ. ನಿಮ್ಮ ಶಕ್ತಿಯ ಅನುಸಾರ 2 3 ಇಡಿ ಕವಡೆಯನ್ನು. ಇಷ್ಟನ್ನು ಇಟ್ಟು ಗಂಟು ಕಟ್ಟಿ ಸಾಂಬ್ರಾಣಿಯನ್ನು ತೋರಿಸಿ ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ. ಇನ್ನು ಅಮಾವಾಸ್ಯೆ ಅಂದಾಗ ನಾವು ನಮ್ಮ ಮನೆಯ ಹೊಸ್ಲು ಡೋರ್, ಮೇಯ್ನ್ ಡೋರ್ ಅಂತ ಹೇಳ್ತೀವಲ್ವ, ಎಂಟ್ರೆನ್ಸ್ ಅನ್ನೋದು ಮುಖ್ಯವಾಗಿರುತ್ತೆ. ನಮ್ಮ ಮನೆಯ ಹೃದಯ ಭಾಗ ಅಂತ ಹೇಳ್ತೀವಲ್ವ, ಅತಿ ಮುಖ್ಯವಾಗಿರುವಂಥದ್ದು. ಆ ಹೃದಯ ಭಾಗ ಅನ್ನೋದು ಯಾವಾಗಲೂ ಅಷ್ಟೇ ಒಳ್ಳೆಯದ್ದು ಕೆಟ್ಟದ್ದು ಎರಡನ್ನೂ ಕೂಡ ಸ್ವೀಕಾರ ಮಾಡುತ್ತೆ, ಬರುತ್ತೆ. ಆದರೆ ಆ ಕೆಟ್ಟದ್ದನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಮನೆಯ ಹತ್ರ ಕೂಡ ಅದು ಸುಳಿಬಾರ್ದು. ಅದಕ್ಕೋಸ್ಕರ ಈ ಪರಿಹಾರವನ್ನು ನೀವು ನಿಮ್ಮ ಮನೆಯಲ್ಲಿ ಅಮಾವಾಸ್ಯೆ ದಿನ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಜನಕ್ಕೆ ಈ ಒಂದು ಅಲೋವೆರಾ ಗಿಡ ಮನೆ ಹತ್ರ ನೆಟ್ಟಿರ್ತಾರೆ, ಅದರಲ್ಲೇ ತಗೊಳ್ಬಹುದು. ಒಂದು ಚಿಕ್ಕದು ನೀವು ಆ ದಿನ ಚೆನ್ನಾಗಿ ಹಳದಿ ಕಲ್ಲರಲ್ಲಿರುವಂಥ ನಿಂಬೆ ಹಣ್ಣನ್ನು ತಗೊಳ್ಬೇಕಾಗುತ್ತೆ. ಸ್ವಲ್ಪ ಅರಿಶಿಣ, ಕುಂಕುಮ ಹಾಗೂ ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಸಾಸಿವೆ ಎರಡು ರೀತಿಯಲ್ಲಿರುತ್ತೆ, ಬಿಳಿ ಸಾಸಿವೆ ಹಾಗೂ ಕಪ್ಪು ಸಾಸಿವೆ. ನಿಮಗೇನಾದರೂ ಬಿಳಿ ಸಾಸಿವೆ ಇದ್ದರೆ ಬೆಸ್ಟು ತಗೊಳ್ಳಿ, ಇಲ್ಲಾಂದರೆ ಕಪ್ಪು ಸಾಸಿವೆಯನ್ನೇ ತಗೊಳ್ಳಿ. ಇಷ್ಟನ್ನು ಗಂಟು ಕಟ್ಟಿಬಿಟ್ಟು ಒಂದು ಕಡೆ ಇಟ್ಬಿಟ್ಟು, ಇನ್ನು ಅಲೋವೆರಾ ಗಿಡ ಇರುತ್ತಲ್ವ, ಅದನ್ನು ಡೈರೆಕ್ಟಾಗಿ ನೀವು ಒಂದು ಆಣಿ ಹಾಕ್ಬಿಟ್ಟು ಕಟ್ಟಬಹುದು. ಯಾಕಂದರೆ ಇದನ್ನು ಆಮೇಲೆ ಅದ್ರ ಜೊತೆ ಅಂದರೆ ಅಲೋವೆರಾ ಗಿಡದ ಪಕ್ಕದಲ್ಲೇ ಈ ಚಿಕ್ಕ ಗಂಟನ್ನು ನೀವು ಕಟ್ಟಿ ಇಡಬಹುದು. ತೋರಿಸ್ದೆ ಅಲ್ವಾ ಅದರಲ್ಲಿರುವಂಥ ವಸ್ತುಗಳು. ಆಗ ನೀವು ಸಾಂಬ್ರಾಣಿಯನ್ನು ಹಾಕಬೇಕು, ಧೂಪ ತೋರಿಸ್ಬೇಕು. ಈ ಥರ ನೀವು ಮಾಡ್ಕೊಳ್ಳಿ. ಮನೆಯ ಹೊಸ್ಲತ್ರ ಅಂದರೆ ಮೇಲೆ ತೋರಣ ಕಟ್ತೀವಲ್ವ, ಮನೆಯ ಹೊರಗಾದರೂ ಮಾಡ್ಕೊಳ್ಳಿ, ಮನೆಯ ಒಳಗಡೆ ಆದರೂ ಮಾಡ್ಕೊಳ್ಳಿ, ವ್ಯತ್ಯಾಸ ಇರೋದಿಲ್ಲ, ತುಂಬ ಒಳ್ಳೆಯದು. ಇನ್ನು ತುಂಬ ಜನ ಇದನ್ನು ಪೂರ್ತಿಯಾಗಿ ಕೇಳಿಸ್ಕೊಂಡಿರೋದಿಲ್ಲ, ಕಮೆಂಟಲ್ಲೇ ಕೇಳ್ತೀರಾ ಸ್ನೇಹಿತರೆ. ದಯವಿಟ್ಟು ಪೂರ್ತಿಯಾಗಿ ಎಲ್ಲ ತಿಳಿಸ್ಕೊಟ್ಟಿರ್ತೀವಿ, ಅದನ್ನು ಗಮನ ಇಟ್ಟು ಒಂದು 5-6 ನಿಮಿಷ ಅಷ್ಟೇ ನೋಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಇಷ್ಟನ್ನು ಬದಲಾವಣೆ ಮಾಡ್ಕೊಳ್ಳಿ. ಹಳೆಯದೇನಾದರೂ ಇದ್ದರೆ ತೆಗೆದುಬಿಡಿ, ಹೊಸದು ಹಾಕ್ಕೊಳ್ಳಿ, ಸಾಂಬ್ರಾಣಿ ಹಾಕಿ ಮಹಾಲಕ್ಷ್ಮಿ ಮನೆಗೆ ಹುಡುಕಿ ಬರ್ತಾಳೆ, ಒಳ್ಳೆಯ.